ಹೋದಲ್ಲಿ ಬಂದಲ್ಲಿ ಬಹಳ ಜನ ಕೇಳ್ತಾರೆ ಸರಿ ಯುದ್ಧ ಆಗತ್ತಾ ಯುದ್ಧ ಆಗತ್ತಾ ನನ್ನ ನನ್ನ ಕೇಳಿದ್ರೆ ಯುದ್ಧ ಶುರುವಾಗಿದೆ ಈಗಾಗಲೇ ಮಿಲಿಟ್ರಿ ಇನ್ವಾಲ್ವ್ ಆಗಿಲ್ಲ ಇನ್ನೂ ಅಷ್ಟೇ ರಾಜತಾಂತ್ರಿಕ ಕ್ರಮಗಳನ್ನು ಭಾರತ ತುಂಬ ಬೇಗನೆ ಘೋಷಣೆ ಮಾಡಿತು ಐದು ನಿರ್ಧಾರಗಳಿದ್ವಲ್ಲ ಸಿಂಧು ನದಿ ನೀರು ಹಂಚಿಕೆ ಒಪ್ಪಂದವನ್ನು ಹೋಲ್ಡ್ನಲ್ಲಿಡೋದು ಸೇರಿದಂತೆ ಅದನ್ನು ಮೊದಲೇ ಘೋಷಣೆ ಮಾಡಿತು ಇನ್ನೊಂದು ವಿದೇಶಾಂಗ ರೀತಿಯಲ್ಲಿ ಭಾರತದ ಯುದ್ಧ ಅನ್ನೋದಾದರೆ ಮಿಲಿಟ್ರಿ ಇನ್ವಾಲ್ವ್ಮೆಂಟ್ ಅನ್ನೋದಾದರೆ ಭಾರತದ ಬೆಂಬಲಕ್ಕೆ ಯಾವ್ಯಾವ ದೇಶಗಳು ಬರ್ತವೆ ಎಷ್ಟು ದೇಶಗಳ ಬರ್ತವೆ ಪಾಕಿಸ್ತಾನದ ಬೆಂಬಲಕ್ಕೆ ಯಾರು ಹೋಗ್ತಾರೆ ಯುದ್ಧ ಬರೀ ರಣರಂಗದಲ್ಲಾಗೋದಿಲ್ಲ ರಣರಂಗದಲ್ಲಾಗುವಂಥದ್ದು ಯುದ್ಧದ ಒಂದು ಸ್ವರೂಪ ಅದನ್ನು ಹೊರತುಪಡಿಸಿ ತುಂಬ ಮಾಡಬೇಕಾಗತ್ತೆ ಭಾರತದ ಮಿಲಿಟ್ರಿ ಇತಿಹಾಸದ ಬಗ್ಗೆ ಮಾತಾಡ್ತಾ ಕೂತ್ಕೊಂಡ್ರೆ ಯಾವ್ಯಾವ ಯುದ್ಧದಲ್ಲಿ ಭಾರತ ಏನೇನು ಈಗ ನೈನ್ಟೀನ್ ಸೆವೆಂಟಿ ಒನ್ ಬಾಂಗ್ಲಾದೇಶ್ ವಾರ್ ಮಾಡೋದಕ್ಕಿಂತ ಮುಂಚೆ ಸ್ವತಃ ಇಂದಿರಾ ಗಾಂಧಿ ಅಮೆರಿಕಕ್ಕೆ ಹೋದರು ಇಂಥ ಪರಿಸ್ಥಿತಿ ಇದೆ ಪೂರ್ವ ಪಾಕಿಸ್ತಾನದ ಸೇನೆ ಪಶ್ಚಿಮ ಪಾಕಿಸ್ತಾನ ಸಾರಿ ಪಶ್ಚಿಮ ಪಾಕಿಸ್ತಾನದ ಸೇನೆ ಪೂರ್ವ ಪಾಕಿಸ್ತಾನದಲ್ಲಿ ನಡೆಸ್ತಾ ಇರುವ ದೌರ್ಜನ್ಯದಿಂದ ಬೇಸತ್ತು ಕೋಟಿಗಟ್ಟಲೆ ಬಾಂಗ್ಲಾದೇಶಿಯರು ಭಾರತದೊಳಗೆ ನುಸುಳಿ ಬರ್ತಿದ್ದಾರೆ ಏನು ಮಾಡಬೇಕು ನಾವು ಇಂಥ ಟೈಮ್ನಲ್ಲಿ ಅಂತ ಹೋಗಿ ಅಮೆರಿಕನ್ ಕನ್ವಿನ್ಸ್ ಮಾಡಿ ಬಂದರು ಎಸ್ ಯು ಆರ್ ರೈಟ್ ಅಂತ ಹೇಳ್ಕೊಂಡು ಬಂದರು ಅಮೆರಿಕ ಜೊತೆಗೆ ನಿಂತ್ಕೊಂಡ್ತೋ ಇಲ್ಲೋ ಆಮೇಲಿನ ಮಾತದು ಆದರೆ ದ್ಯಾಟ್ ಈಸ್ ಅ ಪಾರ್ಟ್ ಆಫ್ ವಾರ್ ಭಾರತದ ನೋಡಿ ಈಗ ಇಸ್ಲಾಮಿಕ್ ರಾಷ್ಟ್ರಗಳು ಬಹುತೇಕ ಇಸ್ಲಾಮಿಕ್ ರಾಷ್ಟ್ರಗಳ ಭಾರತದ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾವೆ ಪ್ರಪಂಚದ ಸೂಪರ್ ಪವರ್ಗಳು ಭಾರತದ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾವೆ ರಷ್ಯಾ ಅಮೇರಿಕಾ ಜಪಾನು ಪಾಕಿಸ್ತಾನದ ಪರವಾಗಿ ಇರೋರು ಯಾರು ಒಂದು ಚೀನಾ ಮಾತ್ರ ಚೀನಾ ಮಾತ್ರ ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಅಲ್ಲೂ ಇದೇ ಆಗಿದ್ದು ಇವತ್ತು ಪಾಕಿಸ್ತಾನದ ಪರವಾಗಿ ಪಾಕಿಸ್ತಾನದ ಒಂದು ಓಟು ಒಂದು ಓಟು ಎರಡೇ ಭಾರತದ ಪರವಾಗಿ ಭಾರತದ ಒಂದು ಓಟು ಉಳಿದ ಹನ್ನೆರಡು ದೇಶಗಳು ಕ್ಯಾನ್ ಯು ಸಿ ದಿಸ್ ಪಾಕಿಸ್ತಾನಕ್ಕೆ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ ಆಗಿದೆ ಇವತ್ತು ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯಲ್ಲಿ ಚರ್ಚೆಗಳು ಏನೇನಾದವು ಅಂತ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ ನಿಮಗೆ ಪಹಲ್ಗಾಮ್ ದಾಳಿಯಲ್ಲಿ ಲಷ್ಕರೆ ತಯ್ಯಬಾ ಉಗ್ರರ ಪಾತ್ರ ಇದೆಯಾ ಪಾಕಿಸ್ತಾನಕ್ಕೆ ಕೇಳಿದ್ರು ನಾವು ಬಲವಾಗಿ ಖಂಡಿಸ್ತೀವಿ ಇದನ್ನು ಯಾಕಂದರೆ ಒಂದು ರೆಸೊಲ್ಯೂಷನ್ ತಂದಿದ್ರು ಪಾಕಿಸ್ತಾನ ವಿರೋಧ ಮಾಡ್ತು ಆ ರೆಸಲ್ಯೂಷನ್ನಲ್ಲಿ ಜಮ್ಮು ಕಾಶ್ಮೀರಿಲ್ಲ ಬರೀ ಪಹಲ್ಗಾಮ್ ಅಂತ ಹಾಕಿದೆ ಬರೀ ಇಂಥದ್ದೇ ಆ ಟಿ ಆರ್ ಎಫ್ನ ಪಾತ್ರ ಇದೆ ಅಂತ ಹೇಳಿತ್ತು ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಟಿ ಆರ್ ಎಫ್ ಅದೊಂದು ಏನು ಭಯೋತ್ಪಾದಕ ಸಂಘಟನೆ ಅಲ್ಲ ಅದು ಇತ್ಯಾದಿ ಇತ್ಯಾದಿ ಹೇಳಿ ವಿರೋಧ ಮಾಡಿದರು ವಿರೋಧ ಮಾಡಿದ್ವಿ ಅಂತ ಪಾಕಿಸ್ತಾನದ ಪ್ರಧಾನಿ ಪಾಕಿಸ್ತಾನದ ಸಂಸತ್ನಲ್ಲಿ ಹೇಳಿದರು ಈ ಉಗ್ರ ಕೃತ್ಯವನ್ನು ಎಸಗಿದವರು ಬೆಲೆ ತೆರಲೇಬೇಕು ಅಂತ ಹೇಳ್ತಂತೆ ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಧರ್ಮ ಕೇಳಿ ಹತ್ಯೆ ಮಾಡಿರುವುದು ಅತ್ಯಂತ ಖಂಡನೀಯ ಧರ್ಮ ಕೇಳಿ ಹತ್ಯೆ ಮಾಡಿರುವುದು ಅತ್ಯಂತ ಖಂಡನೀಯ ನೀವು ಈಗಲೇ ಯಾಕೆ ಕ್ಷಿಪಣಿಗಳನ್ನು ಪರೀಕ್ಷೆ ಮಾಡ್ತಿದ್ದೀರಿ ಅಣುಬಾಂಬ್ ಬಗ್ಗೆ ಯಾಕೆ ನಿಮ್ಮ ನಾಯಕರುಗಳು ಮಾತಾಡ್ತಾ ಇದ್ದಾರೆ ಯುದ್ಧದ ಸನ್ನಿವೇಶ ಸೃಷ್ಟಿ ಮಾಡಿಕೊಡೋದಕ್ಕೆ ಅವಕಾಶ ಪಾಕಿಸ್ತಾನನೇ ಮಾಡಿಕೊಡ್ತಾ ಇದೆ ನಾವು ಇದರಲ್ಲಿ ಮಧ್ಯಸ್ಥಿಕೆ ವಹಿಸೋದಿಲ್ಲ ನೀವು ನೀವೇ ಬಗೆಹರಿಸ್ಕೊಳ್ಳಿ ಅಂದ್ರಂತೆ ಇವೆಲ್ಲ ಭಾರತದ ಸಾಫ್ಟ್ ಪವರ್ಗಳು ವಿದೇಶಾಂಗ ನೀತಿಯಲ್ಲಿ ಭಾರತ ಯಾವ ಸ್ಥಿತಿಯಲ್ಲಿದೆ ಅನ್ನೋದನ್ನು ತೋರಿಸೋದಕ್ಕೆ ಇದೊಂದು ಉದಾಹರಣೆ ಇದು ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಈ ಮಧ್ಯದಲ್ಲಿ ಅಮೇರಿಕದ ಸ್ಪೀಕರ್ ಸಿ ಕೆಲವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಧಾನಮಂತ್ರಿಗಳು ಏನು ಹೇಳ್ತಾರಲ್ಲ ಅಷ್ಟೇ ಬೆಲೆ ಸ್ಪೀಕರ್ ಹೇಳಿದ್ದಕ್ಕೂ ಇರುತ್ತೆ ಸ್ಪೀಕರ್ ಅಮೇರಿಕದ ಸ್ಪೀಕರು ಮೈಕ್ ಮೈಕ್ ಜಾನ್ಸನ್ ಎಲ್ಲಿ ತನಕ ಹೇಳಿದ್ರು ಅಂದರೆ ಭಯೋತ್ಪಾದನೆಯನ್ನು ತಡೆಯುವುದಕ್ಕೆ ಇಂಧನ ಮತ್ತು ಸಂಪನ್ಮೂಲಗಳನ್ನು ಪೂರೈಸುವುದಕ್ಕೂ ನಾವು ಬದ್ಧರಾಗಿದ್ದೀವಿ ಅಂತ ಅಂದರೆ ಸುಮ್ಮನೆ ಬಾಯಿ ಮಾತಿಗೆ ನಾವು ನಿಮ್ಮ ಜೊತೆಗಿರ್ತೀವಿ ನಿಮ್ಮ ಜೊತೆಗಿರ್ತೀವಲ್ಲ ಅವಶ್ಯಕತೆ ಬಿದ್ದರೆ ಏನು ಬೇಕು ಹೇಳಿ ನಿಮ್ಗೆ ನಾವು ಕೊಡ್ತೀವಿ ಅಂತ మైక్ జాన్సన్ అమెరికా సంసత్తిన స్పీకర్ ఇది ఏష్యా న్యూస్ నెట్వర్క్ ప్రస్తుతి నోడ్తీరా ఏష్యా నెట్ సువర్ణ న్యూస్